ಹೊಟ್ಟೆ ಹಸ್ತೈತಿ ಅಂತ ಬೇರೆವ್ರ ಬುಟ್ಟಾಗಿನ ರೊಟ್ಟಿಗೆ ಕೈ ಹಾಕಿ ಕೆಡಬೇಡ್ರಿ ನಿಮ್ಮ ರಟ್ಟಿನ ನೀವು ನಂಬಿ ಬದುಕುದು ಕಲಿಯ್ರಿ ಜಗತ್ತಿನಾಗ ಯಾರಿಗೂ ಯಾರು ಇಲ್ಲ ನಮ್ಮವರು ತಮ್ಮವರು ಅನ್ನೋದು ಬರೀ ಭ್ರಮೆ ಇದೆ ಅಲ್ಲ ನಾವು ನಂಬಿದವರೇ ನಮ್ಮನ್ನ ಕೈ ಬಿಟ್ರು ಅಂತ ಹಸಾಸೆ ಆಗಬೇಡ್ರಿ ಗಾಬ್ರೂ ಆಗ್ಬೇಡ್ರಿ ನಮ್ಮವ್ರು ಅನ್ನೋರು ಕೈ ಬಿಟ್ಟಾಗ ನಮ್ಮ ತಾಕತ್ ಗೊತ್ತಾಗೋದು ಅವಾಗ ನಮಗೆ ತಿಳಿತೈತಿ ನಮ್ಮವ್ರಿಗೆ ಯಾರು ಇಲ್ಲ ನಮಗೆ ಯಾರು ಇಲ್ಲ ಅನ್ನೋದು ದೇವರೇ ನಮಗ್ ಗತಿ ಅನ್ನೋದು ಅವಾಗ ನಮಗೆ ಸತ್ಯ ಗೊತ್ತಾಗುತ್ತೆ ಜಗತ್ತಂಬುದಿರ್ಬೇಕು ನಂಬಿರಬಾರ್ದು ಮಕ್ಕಳನ್ನ ತಂದೆ ತಾಯಿ ನಂಬಾರದು ತಂದಿ ತಾಯಿನ ಮಕ್ಕಳು ನಂಬಾರದು ಹೆಂಡತಿ ಗಂಡನ್ ನಂಬಾರದು ಗಂಡ ನಂಬಾರ ಅಣ್ಣ ಸಂಬಂಧರು ಅವರು ಅಷ್ಟೇ ನಂಬಿದಂಗೆ ಇರ್ಬೇಕು ನಂಬಿರಬಾರದು ತಿಳ್ಕೊರಿ ಹರ್ವೋಲು ನಂಬಿ ಹೊಳಿದ ಆಟಕ ಹೋಗವರು ಈಜು ಕಲ್ತಿದ್ರೆ ಒಳ್ಳೇದು ಯಾಕಂದ್ರೆ ಹರ್ವೋಲು ಯಾವ ಡಮ ಹೇಳಕ್ ಆಗಬಹುದ ಈಜು ಕಲ್ತಿದ್ರೆ ದಡಕ್ ಬರ್ತೀವಿ ನೀವೆಲ್ಲ ನಿಮ್ಮ ಹತ್ರ ದುಡ್ಡು ಇದ್ರೆ ಜಾತ್ರೆಗೆ ಹೋಗ್ರಿ ಒಬ್ರು ನಂಬಿ ಅವ್ರು ಕರಿತಾರಂತ ಜಾತ್ರೆಗೆ ಹೋಗ್ರಿ ಜಗತ್ತಿನಾಗ ಎಲ್ಲರೂ ಹಿಂಗೆ ನಂಬಿದಂಗ ನಡೀತಿರ್ಬೇಕು ನಾವು ನಂಬಿದವರು ನಮ್ಮ ಕೈ ಕೊಟ್ರೆ ಬದುಕುದು ನಾವು ಮನ್ಸಿನಾಗ ಇರಬೇಕು ಜಗತ್ತಿನಾಗ ನಡುವುದೆಲ್ಲ ನಾಟಕ ಬರೀ ನಾಟಕ ಬಣ್ಣ ಒರ್ಸ್ಕೊಂಡು ಮೇಲೆ ಗೊತ್ತಾಗೋದು ಯಾರ್ಯಾರು ಹ್ಯಾಂಗದಾರ ಅನ್ನೋದು ಯಾಕಂದ್ರೆ ಬರುವಾಗ ಒಬ್ರ ಬಂದೆವು ಹೋಗುವಾಗ ಒಬ್ಬರೇ ಹೋಗ್ತೇವೆ ಈ ಮಾತು ನೂರಕ್ಕೆ ನೂರು ಸತ್ಯ ನಮ್ಗೆ ಬ್ಯಾನಿ ಬಂದ್ರೆ ನಾವು ಔಷಧ ಕುಡಿಬೇಕು ಬೇರೆಯವ್ರಿಗೆ ಕುಡಿದ್ರೆ ಅದಕ್ಕೆ ಜಗತ್ತಿನಾಗ ಯಾರನ್ನೂ ನಂಬ್ಯಾಡ್ರಿ ಮತ್ತೆ ನಂಬದಂಗೂ ಇರಬೇಡ್ರಿ ನಿಮ್ಮ ಧೈರ್ಯ ನಿಮಗೆ ಇರಲಿ ನಿಮ್ಮ ಆತ್ಮವಿಶ್ವಾಸ ನಿಮ್ಮ ಬಲ ಅದೇ ನಿಮ್ಗೆ ದೇವರು ದೇವರು ಅನ್ನೋದು ಪ್ರಾಣವಾಯು ಇದ್ದಾಗ ಮತ್ತೆ ಶ್ವಾಸ ತಗೊಳ್ಳೋ ಪ್ರಾಣರ ನಮ್ಗೆ ಊಟಕ್ಕೆ ನೀಡಿದವರೇ ತುತ್ತು ಮಾಡಿ ಉಣಿಸ್ಬೇಕಂದ್ರೆ ಇದ್ಯಾವ ಲೆಕ್ಕ ಒಂದು ದಿವಸ ಚಂದ ನಿರಂತರ ನಡೆಯೋ ಕೆಲಸ ಅಲ್ಲಿವು ಯಾರಿಗೆ ಯಾರಿಲ್ಲೋ ಈ ಮಾತೆಂದಿಗೂ ಸುಳ್ಳಲ್ಲೋ ಅಣ್ಣ ತಮ್ಮ ಬಂಧು ಬಳಗ ಅನ್ನೋದು ಬರೀ ಭ್ರಮೆಯಲ್ಲೋ ಗಂಡನಾರು ಹೆಂಡತಿಯಾರು ಸಂಬಂಧವೇ ಇಲ್ಲೋ ಸತಿಪತಿ ಜತಿ ಎಂದು ಹೇಳುವರಲ್ಲ ಈ ಮಾತೆಂದಿಗೂ ನಿಜವಲ್ಲ ನಡುರಾತ್ರಿಯಲ್ಲಿ ಒಂಟಿ ಹೆಣ್ಣನ್ನು ಅಡಿವಿಗೆ ತಳ್ಳಿದನಲ್ಲ ಸೀತಾಮಾತೆಗೆ ಶ್ರೀರಾಮಚಂದ್ರ ಗಂಡ ಹೌದಾ ಅಲ್ಲೋ ಇಂಥವರಿಂದ ಹೀಗಾದ ಮೇಲೆ ಉಳಿದವರು ಇನ್ನೆಲ್ಲೋ ಗಂಡಗೆ ದ್ರೋಹ ಬಗೆದಳಲ್ಲೋ ಮತ್ತೆ ಕಲ್ಲಾಗಿ ಹೋದಳಲ್ಲೋ ಗೌತಮ ಋಷಿಗೆ ಅಹಲ್ಯಾದೇವಿ ಹೆಂಡತಿ ಹೌದಲ್ಲೋ ಪತಿವರ್ತೆಯಾದ ಇವಳಿಗೆ ಇಂದ್ರನ ಮೋಸಂಗ ತಿಳಿದಲ್ಲೋ ಗೌತಮ ಋಷಿಯಿಂದ ಇಂದ್ರಗೆ ಸುಡಗಾಡ ಶಾಪ ತಟ್ಟಿದಲ್ಲೋ ಪ್ರದನನ್ನು ಪರಿಪರಿ ಕಾಡಿ ಕೊಲ್ಲಲು ಮುಂದಾದನಲ್ಲೋ ಹಿರಣ್ಯ ಕಶ್ಯಪ್ಪ ಪ್ರಹ್ಲಾದನನ ತಂದೆ ಹೌದಾ ಅಲ್ಲೋ ಹಸುಗೂ ಸನ್ನೆ ನದಿಯಲ್ಲಿ ಎಸೆದು ಸುಮ್ಮನೆ ಕುಂತಾಳಲ್ಲೋ ಕುಂತಿದೇವಿ ಕರ್ಣನಿಗೆ ತಾಯಿ ಹೌದಾ ಅಲ್ಲೋ ಮಗನನ್ನು ಮತ್ತೆ ಸುಮ್ಮನೆ ಬಿಡಲಿಲ್ಲೋ ಅರ್ಜುನನಿಂದಲೇ ಕರ್ಣನ ಜೀವ ತೆಗಿಸಿ ಬಿಟ್ಟಳಲ್ಲೋ ತಾಯಿ ದೇವರು ಅನ್ನು ಮಾತಿಗೆ ಮಸಿಬೆಳದಳ ತಾನೇ ಮಾಡಿದ ತಪ್ಪಿಗೆ ಮಗನನ್ನು ಬಲಿ ಕೊಟ್ಟಳಲ್ಲೋ ಅಣ್ಣ ತಮ್ಮ ವೈರಿ ಜಗದಳು ಬೇರಿಲ್ಲೋ ರಾಜ್ಯದಾಸಿಗೆ ರಕ್ತದ ಕಾಲಿವೆ ಹರಿಸಿ ಬಿಟ್ಟರಲ್ಲೋ ಕರೋ ಪಾಂಡವರು ಅಣ್ಣ ತಮ್ಮರು ಅನ್ನೋದು ಅಲ್ಲೋ ಕೃಷ್ಣನ ಮಾತು ಕೇಳದೆ ಅವರು ಹಾಳಾಗಿ ಹೋದರಲ್ಲೋ ತ್ರೈತ ದ್ವಾಪರದಲ್ಲಿ ನಡೆದವು ಇವೆಲ್ಲ ಕಲಿಯುವುದೊಳಗನ ಕಸೇನೆ ನೋಡ್ತೀರಿ ಇವೆಲ್ಲ ಹೇಳಲು ನಾಶಕ್ಕೆ ಬರ್ತೈತಲ್ಲ ಬಾಯಿಗೆ ಬೀಗ ಜಡದನಲ್ಲ ವೀರ ಬಸವಣ್ಣ ಹೇಳಲು ಅಪ್ಪಣೆ ಕೊಡಲಿಲ್ಲ ಇವೆಲ್ಲ ನಾನು ಹೇಳಿದ್ದು ಅಲ್ಲಿಯೂ ಪುರಾಣದೊಳಗ ಇತಿಹಾಸದೊಳಗ ಚರಿತ್ರೆಯೊಳಗ ಮಹಾಭಾರತೊಳಗ ರಾಮಾಯಣದೊಳಗೆ ಹೇಳ್ದಂತ ನಾ ಹೇಳೀನಿ ನಂಬು ಬ್ಯಾಡ್ರಿ ಅಂದ್ರೆ ಏನರ್ಥ ನೀವು ದಿವಸ ಒಬ್ರಿಗೊಬ್ರು ಜಗಾಡ್ರಿ ಅಂತ ಅಲ್ಲ ಜಗತ್ತು ನಂಬಿಕೆ ವಿಶ್ವಾಸದ ಮೇಲೆ ನಡೆದೈತಿ ಒಬ್ರಿಗೊಬ್ರು ಹನುಮಾನ್ ಪಟ್ಟರ ವ್ಯವಹಾರ ನಿಂತು ಹೋಗೈತಿ ಜಗತ್ತಿನಲ್ಲಿ ಎಲ್ಲರೂ ಕೆಟ್ಟವರಲ್ಲ ಎಲ್ಲರೂ ಒಳ್ಳೆಯವರಲ್ಲ ಎಲ್ಲ ಹರಗೋಲು ಮುಳುಗೋದಿಲ್ಲ ಹಾರೋಡ ಎಲ್ಲ ವಿಮಾನ ಕೆಳಗೆ ಬೀಳೋದಿಲ್ಲ ಆದ್ರೆ ಪೆರಾ ಸುಟ್ಟಿದ್ರೆ ವಿಮಾನ ಬಿದ್ದರೂ ಭಯ ಇಲ್ಲ ಈಸಗಾಯಿ ನಮ್ಮ ಹತ್ರ ಇದ್ರೆ ಹರಗೋಲು ಮುಳುಗಿದ್ರೂ ನಮಗೆ ಭಯ ಇಲ್ಲ ತಂದೆ ತಾಯಿ ಮಾಡಿದ ಆಸ್ತಿ ಮೇಲೆ ಮಕ್ಕಳು ಕೈ ಊರಿ ಬದುಕಬಾರದು ಮಕ್ಕಳು ನಮ್ಮನ್ನು ಮುಪ್ಪಾವಶ್ ನೋಡ್ತಾರ ಅಂತ ಆಸೆ ಪಟ್ಟು ಅವ್ರನ್ನ ನಾವು ದೊಡ್ಡವ್ರನ್ನಾಗಿ ಮಾಡಬಾರ್ದು ಎಂಥ ದುರ್ದರ ಪ್ರಸಂಗ ಬಂದರೂ ಧೈರ್ಯ ಮಾಡಿ ಜೀವನ ನಡೆಸುವುದೇ ಅನಿವಾರ್ಯ ಇಂಥ ಪರಿಸ್ಥಿತಿಯಾಗ ಧೈರ್ಯ ಸಾಲದೆ ಆತ್ಮಹತ್ಯೆ ಮಾಡಿಕೊಂಡವರು ಎಷ್ಟು ಜನ ಇಲ್ಲ ಸಿಕ್ಕಂದಿನಲ್ಲಿ ತಂದೆ ತಾಯಿ ಕಳ್ಕೊಂಡು ಅನಾಥ ಮಕ್ಕಳು ಎಷ್ಟಿಲ್ಲ ಮಕ್ಕಳನ್ನೇ ಕಳ್ಕೊಂಡು ತಂದೆ ತಾಯಿ ಎಷ್ಟಿಲ್ಲ ಅದಕ್ಕೆ ಹೇಳಿದ್ದು ಯಾರಿಗೆ ಯಾರಿಲ್ಲ ಭಯದಿಂದ ಆತ್ಮಹತ್ಯೆ ಮಾಡಿಕೊಳ್ಳೋದು ಒಳ್ಳೇದಲ್ಲ ಧೈರ್ಯದಿಂದ ಬದುಕೋ ಛಲ ಬೇಕು ಮನುಷ್ಯಗೆ ಛಲಾನೇ ಬಲ ಛಲ ಇಲ್ಲದವನ ಜೀವನ ನಿಷ್ಫಲ ದೇವರು ನಮಗೆ ಕೊಟ್ಟ ಆಯಸ್ಸು ಸದುಪಯೋಗ ಪಡಿಸಿಕೊಂಡು ಜೀವನ ಸಾಧಿಸಬೇಕೇ ವಿನಃ ಹೇಳಿಯಾಗಿ ಜೀವನಾನೇ ಕೈಲಾಗದವ್ರ ಮಾತು ಅದಕ್ಕಾಗಿ ಜಗತ್ತಿಗೆ ಯಾರಿಗೆ ಯಾರೂ ಅನಿವಾರ್ಯ ಅಲ್ಲ ಧೈರ್ಯದಿಂದ ಬದುಕೋಕ ಯಾರಪ್ಪನೇನೂ ಬೇಕಿಲ್ಲ ಕೇಳ್ರಿ ಈ ವಚನ ಜಗತ್ತಿನಲ್ಲಿ ಬದುಕಲು ಬೇಕೇ ಬೇಕು ವಿಶ್ವಾಸ ಎಲ್ಲೆಡೆ ಹಾಸು ಹೊಕ್ಕಾಗಿದೆ ಬರೀ ಮೋಸ ವಿಶ್ವಾಸ ಕೈ ಕೊಟ್ಟಾಗ ನಿಲ್ಲಿಸಿಕೊಳ್ಳಬೇಡಿರೋ ನಿಮ್ಮ ಶ್ವಾಸ ನಿರಾಶೆಯಿಂದ ಪಡಬೇಡ ಆಯಾಸ ಪಡುನಿ ಹರ ಸಾಹಸ ಹೇಗೆ ಬದುಕಬೇಕೆಂಬುದರ ಮೇಲಿರಲಿ ನಿನ್ನ ಧ್ಯಾಸ ಶಿವಶಿವ ಕುಡದಾಳ ಶ್ರೀ ವೀರ ಬಸವೇಶ ನೆನಪಿರಲಿ ದೇವರು ಮತ್ತು ಧೈರ್ಯ ಇವೆರಡೂ ನಂಬಿದವರನ್ನೆಂದಿಗೂ ಕೈ ಬಿಟ್ಟರೆ ನಂಬಿ ಬದುಕಿ ವಿಜಯ ಸಾಧಿಸುವುದೇ ವಿಜಯದಶಮಿ ನಮ್ಮನ್ನು ಸೋಲಿಸಲು ಬಂದ ಸೋಲನ್ನೇ ಸೋಲಿಸಿ ವಿಜಯ ಸಾಧಿಸಿ